Agni, forever on fire.
ಇನ್ನು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ congress ಈಗ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ವಿರುದ್ಧ ಸಿಡಿದೆದ್ದಿದೆ. ಬಿಜೆಪಿ ಜೆಡಿಎಸ್ ಪ್ರಕರಣಗಳನ್ನ ಪ್ರಾಸಿಕ್ಯೂಷನ್ಗೆ ಕೊಡುವಂತೆ ರಾಜ್ಯಪಾಲರಿಗೆ ಒತ್ತಾಯ ಮಾಡೋದಕ್ಕೆ ಅಂತ congress ಇವತ್ತು ಪ್ರತಿಭಟನೆ ಕೂಡ ಹಮ್ಮಿಕೊಳ್ತಾ ಇದೆ. ಆರು ಪ್ರಕರಣಗಳು ಬಾಕಿ ಇತ್ತಲ್ವಾ, ಅವುಗಳನ್ನು ಕೂಡ ನೀವು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕಾಗಿತ್ತು. ಆದರೆ cm siddaramaiah ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ತರಾತುರಿಯಲ್ಲಿ ನೀವು ಕ್ರಮ ಕೈಗೊಂಡಿದ್ದೀರಿ. ಹೀಗಾಗಿ ಆ ಪ್ರಕರಣಗಳೇನಿದಾವೆ, ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ಇರುವಂತಹ ಪ್ರಕರಣಗಳಿಗೂ ಕೂಡ ಪ್ರಾಸಿಕ್ಯೂಷನ್ಗೆ ನೀವು ಅನುಮತಿ ನೀಡಬೇಕು ಅಂತ ರಾಜ್ಯಪಾಲರ ಮೇಲೆ ಒತ್ತಾಯ ಹಾಕೋದಕ್ಕೆ ಅಂತ ಈಗ congress ಮುಂದಾಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ cm ಹಾಗೂ ಡಿ ಸಿ ಎಂ ನೇತೃತ್ವದಲ್ಲಿ ರಾಜಭವನ್ ಚಲೋ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳೋದಕ್ಕೆ ಅಂತ congress ನಾಯಕರು ನಿರ್ಧಾರ ಮಾಡಿದ್ದಾರೆ. ವಿಧಾನಸೌಧದ ಗಾಂಧಿ ಪ್ರತಿಮೆಯ ಮುಂಭಾಗದಲ್ಲಿ congress ನಾಯಕರು ಧರಣಿ ಹಮ್ಮಿಕೊಳ್ಳೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಇನ್ನು ಪ್ರತಿಭಟನೆ ಬಳಿಕ ಪಾದಯಾತ್ರೆ ಮಾಡಿ ರಾಜ್ಯಪಾಲರಿಗೆ ಮನವಿ ಕೂಡ ಸಲ್ಲಿಕೆ ಮಾಡಲಾಗತ್ತೆ. ಕುಮಾರಸ್ವಾಮಿ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಗಣಿ ಗುತ್ತಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ವಿರುದ್ಧ ಪ್ರಕರಣ ಇತ್ತು, ಅನುಮತಿ ಕೊಡಿ ಅದಕ್ಕೆ. ಜನಾರ್ದನ್ ರೆಡ್ಡಿ ಅವರ ಅಕ್ರಮ ಸಂಪತ್ತು ಹಗರಣ ಇದೆಯಲ್ಲ ಆರೋಪ, ಅದರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ. ಅದೇ ರೀತಿಯಾಗಿ ಶಶಿಕಲಾ ಜೊಲ್ಲೆ ಅವರ ಮೊಟ್ಟೆ ಟೆಂಡರ್ ಹಗರಣ, ಮೊಟ್ಟೆ ಇಡೀ ರಾಜ್ಯದಾದ್ಯಂತ ಮಕ್ಕಳ ಮೊಟ್ಟೆಯನ್ನ ಕದ್ದು ತಿಂದಿರುವಂತಹ ಒಂದು ಪ್ರಕರಣ ಇತ್ತಲ್ವಾ, ಗಂಭೀರ ಆರೋಪ. ಆ ಒಂದು ಮೊಟ್ಟೆ ಟೆಂಡರ್ ಹಗರಣ ಏನಿದೆ ಶಶಿಕಲಾ ಜೊಲ್ಲೆ ಅವರ ವಿರುದ್ಧ, ಆ ಆರೋಪಕ್ಕೂ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ. ಹಾಗಾದ್ರೆ ನಿರಾಣಿ ಅವರ ಇನ್ವೆಸ್ಟ್ ಕರ್ನಾಟಕ ಹಗರಣದ ತನಿಖೆಗೂ ಕೂಡ congress ಒತ್ತಾಯ ಮಾಡ್ತಾ ಇದೆ. ಹೀಗಾಗಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರ ಮೇಲೆ ಒತ್ತಡ ಹೇರೋದಕ್ಕೆ ಅಂತ ಈಗ congress ಮುಂದಾಗ್ತಾ ಇದೆ. ಅದೇ ರೀತಿಯಾಗಿ congress ನ ನಾಯಕರನ್ನ ಯಾವ ರೀತಿಯಾಗಿ ಸಿಲುಕಿಸುವಂತಹ ಒಂದು ಪ್ರಯತ್ನ ಮಾಡಲಾಗ್ತಾ ಇದೆ, ಹಾಗೇನೆ ಆ ವಿಪಕ್ಷಗಳನ್ನು ಕೂಡ ಈಗ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಅಂತ congress ಮುಂದಾಗ್ತಾ ಇದೆ. ಯಾರ್ಯಾರ ವಿರುದ್ಧ ಪ್ರಕರಣಗಳಿತ್ತು ಅದಕ್ಕೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ, ಖುದ್ದು ಅಧಿಕಾರಿಗಳೇ ಕೇಳ್ತಾ ಇದ್ದಾರೆ, ಚಾರ್ಜ್ ಶೀಟ್ ದಾಖಲಾಗಿದೆ, ಇಷ್ಟೆಲ್ಲ ಆದರೂ ಕೂಡ ಆ ಒಂದು ವಿಷಯದಲ್ಲಿ ಯಾಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾ ಇಲ್ಲ ಅಂತ congress ನಾಯಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು. ಅದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಗಾಂಧಿ ಪ್ರತಿಮೆ ಎದುರು ಪ್ರತಿಭಟನೆ ಆರಂಭ ಆಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ C M Siddaramaiah, D C M D K Shivakumar ಆದಿಯಾಗಿ congress ನ ನಾಯಕರು ಆಗಮಿಸುವಂತಹ ಸಾಧ್ಯತೆ ಇದೆ. ಇನ್ನು ಈ ಒಂದು ಹೋರಾಟ ಈಗ ಜೆ ಡಿ ಎಸ್ ಹಾಗೂ ಬಿಜೆಪಿಗೆ cm siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಕೊಟ್ಟಿರುವಂಥದ್ದು ತಿರುಗು ಬಾಣ ಆಗತ್ತಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ congress ನ ನಾಯಕರು ಆಗಮಿಸ್ತಾರೆ. C M Siddaramaiah, D C M D K Shivakumar ಆಗಮಿಸ್ತಾರೆ. ಈಗಾಗಲೇ congress ನ ಅನೇಕ ನಾಯಕರು ಗಾಂಧಿ ಪ್ರತಿಮೆ ಎದುರು ಕುಳಿತುಕೊಂಡು ಕೈಯಲ್ಲಿ ಪ್ಲೇ ಕಾರ್ಡ್ ಹಿಡಿದು ಇದೀಗ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಪಕ್ಷಪಾತವನ್ನ ಮಾಡ್ತಾ ಇದ್ದಾರೆ ರಾಜ್ಯಪಾಲರು. ಇವರು ಬಿಜೆಪಿಯ ಚೇಲ, ಇವರ ತನಿಖೆ ಬೇಡವೇ ಬೇಡ ನಮಗೆ, ಇವರು ಪಕ್ಷಪಾತಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಾಂವಿಧಾನಿಕ ಹುದ್ದೆಯಲ್ಲಿ ಇದ್ದುಕೊಂಡು ಪಕ್ಷಪಾತ ಮಾಡ್ತಾ ಇರುವಂತಹ ರಾಜ್ಯಪಾಲರೇನಿದ್ದಾರೆ, ಆ ರಾಜ್ಯಪಾಲರನ್ನ ಹಟಾವೋ ಅಂದ್ರೆ ಅವ್ರನ್ನ ಕಿತ್ತು ಬಿಸಾಕಿ ಬೇಡ ನಮಗೆ, ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರನ್ನ ವಾಪಸ್ ಕರೆದುಕೊಂಡು ಕರೆದುಕೊಳ್ಳಿ ನೀವು. ಇನ್ನು ರಾಜ್ಯಪಾಲರು ವಿಪಕ್ಷಗಳ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ, ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಕಣ್ಣು ಮುಚ್ಚಿ ಕುಳಿತುಕೊಂಡು ಬಿಟ್ಟಿದ್ದಾರೆ, ಯಾವುದನ್ನು ಕೂಡ ನೋಡ್ತಾ ಇಲ್ಲ. ಹೀಗಾಗಿ ಅವರು ತೊಲಗಲಿ ತೊಲಗಲಿ ಅಂತ ಕೈಯಲ್ಲಿ ಪ್ಲೇ ಕಾರ್ಡ್ಗಳನ್ನು ಹಿಡಿದುಕೊಂಡು congress ನಾಯಕರು ಈಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿ ಎಂ siddaramaiah ಹಾಗೂ D C M D K Shivakumar ಕೂಡ ಈ ಒಂದು ಹೋರಾಟವನ್ನ ಜಾಯಿನ್ ಮಾಡ್ತಾರೆ. ಅವರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗ್ತಾರೆ. ಇನ್ನು ಈ ಹೋರಾಟದ ಬಳಿಕ ಒಂದು ಪಾದಯಾತ್ರೆ ಕೂಡ ಇದೆ. ಪಾದಯಾತ್ರೆ ಮಾಡಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರ ಮೇಲೆ ಒತ್ತಡ ಹೇರೋದಕ್ಕೆ ಅಂತ ಮುಂದಾಗ್ತಾ ಇದೆ congress. ಕೆಲವೇ ಕ್ಷಣಗಳಲ್ಲಿ ಸಿಎಂ ಹಾಗೂ ಡಿ ಸಿ ಎಂ ನೇತೃತ್ವದಲ್ಲಿ ರಾಜಭವನ್ ಚಲೋ ಪಾದಯಾತ್ರೆ ಆರಂಭ ಆಗತ್ತೆ. ವಿಧಾನಸೌಧದ ಗಾಂಧಿ ಪ್ರತಿಮೆಯ ಮುಂಭಾಗದಲ್ಲಿ congress ನ ನಾಯಕರ ಧರಣಿ ನೀವು ನೋಡ್ತಾ ಇದ್ದೀರಿ. ಅನೇಕ ಹಗರಣಗಳು ಅವರ ಕಾಲದಲ್ಲೂ ಕೂಡ ಆಗಿದೆ, ಅದನ್ನು ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಈಗ congress ನ ನಾಯಕರು ಒತ್ತಾಯವನ್ನ ಮಾಡ್ತಾ ಇರುವಂಥದ್ದು. ಇನ್ನು ಈ ಪ್ರತಿಭಟನೆ ಮುಗಿದಾದ ಬಳಿಕ ಪಾದಯಾತ್ರೆ ಮಾಡಿ ರಾಜ್ಯಪಾಲರಿಗೆ ಮನವಿ ಕೊಡೋದಕ್ಕೂ ಕೂಡ congress ನ ನಾಯಕರು ನಿರ್ಧಾರ ಮಾಡಿದ್ದಾರೆ. ಯಾವ್ಯಾವ ಪ್ರಕರಣಗಳಿದಾವೆ ಕುಮಾರಸ್ವಾಮಿ ಅವರ ವಿರುದ್ಧ? ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಗಣಿ ಗುತ್ತಿಗೆ, ಜನಾರ್ದನ್ ರೆಡ್ಡಿ ಅವರ ಅಕ್ರಮ ಸಂಪತ್ತು ಹಗರಣ ಆರೋಪ, ಶಶಿಕಲಾ ಜೊಲ್ಲೆ ಅವರ ಮೊಟ್ಟೆ ಟೆಂಡರ್ ಹಗರಣ ಆರೋಪ ಇತ್ತಲ್ಲ ಅದು ಕೂಡ, ನಿರಾಣಿಯವರ ಇನ್ವೆಸ್ಟ್ ಕರ್ನಾಟಕ ಹಗರಣದ ತನಿಖೆಗೂ ಕೂಡ ಈಗ congress ಒತ್ತಾಯ ಮಾಡ್ತಾ ಇದೆ. ಈ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವ ವಿಚಾರ ಬಿಜೆಪಿ ಹಾಗೂ ಜೆ ಡಿ ಎಸ್ಗೆ ತಿರುಗುಬಾಣ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಕಾಡ್ತಾ ಇರುವಂಥದ್ದು. ಯಾಕಂದ್ರೆ congress ಕೂಡ ಈಗ ಸೀರಿಯಸ್ ಆಗ್ತಾ ಇದೆ. ಇಲ್ಲ ಆಯ್ತು, ನಾವು ನಮ್ಮ ಇಲ್ಲದಂತಹ ಒಂದು ಹಗರಣಗಳನ್ನ ನೀವು ಇದೆ ಅಂತ ಹೇಳ್ತಾ ಇದ್ದೀರಿ, ನೀವು ಮಾಡಿರುವಂಥದ್ದು ಅನೇಕ ಇದೆ ಅಲ್ವಾ, ಎಲ್ಲವನ್ನೂ ಕೂಡ ನಾವೀಗ ತನಿಖೆಗೆ ಕೊಡ್ತೀವಿ ಅಂತ congress ಕೂಡ ಮುಂದಾಗ್ತಾ ಇದೆ. ಇನ್ನು ಗಾಂಧಿ ಪ್ರತಿಮೆ ಎದುರು ಕುಳಿತುಕೊಂಡಿರುವಂತಹ congress ನ ನಾಯಕರು ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈಗ ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿ ಒಂದು ಪ್ಲೇ ಕಾರ್ಡ್ಗಳ ಮೇಲೆ ಬರವಣಿಗೆಗಳನ್ನು ಕೂಡ ನೋಡ್ತಾ ಇದ್ದೀರಿ.
ಪಕ್ಷಪಾತಿಯಾಗಿದ್ದಾರೆ ರಾಜ್ಯಪಾಲರು, ಇವರು ಬಿಜೆಪಿಯ ಚೇಲ, ಬಿಜೆಪಿ ಜೆ ಡಿ ಎಸ್ ಮೂಡ್ ಮೂಢರಿಗೆ ರಾಜ್ಯಪಾಲರೇ ಒಂದು ರೀತಿಯಾಗಿ ಕೈಗೊಂಬೆ, ಗೆಹ್ಲೋಟ್ ಹಟಾವೋ ಪ್ರಜಾಪ್ರಭುತ್ವ ಬಚಾವೋ, ಕಣ್ಣು ಮುಚ್ಚಿ ಕುಳಿತಂತಹ ಪಕ್ಷಪಾತಿ ರಾಜ್ಯಪಾಲರು, ಈ ರೀತಿ ಅನೇಕ ರೀತಿಯಾದಂತಹ ಒಂದು ಘೋಷಣೆಗಳ ಫ್ಲೆಕ್ಸ್ ಕಾರ್ಡ್ಗಳನ್ನು ಹಿಡಿದುಕೊಂಡು congress ನಾಯಕರು ಈಗ ಹೋರಾಟವನ್ನು ಮಾಡ್ತಾ ಇರುವಂಥದ್ದು. ಹೀಗಾಗಿ ಈ ಹೋರಾಟ ಈಗ ಹೋರಾಟ ಆರಂಭ ಆಗುತ್ತೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ. ಸಿ ಎಂ siddaramaiah ಅವರು ಕೂಡ ಬರ್ತಾರೆ. ಇಲ್ಲಿಂದ ರಾಜಭವನ್ ಚಲೋ ಪಾದಯಾತ್ರೆ ಆರಂಭ ಆಗತ್ತೆ. ಸಿ ಎಂ siddaramaiah ಆದಿಯಾಗಿ ಎಲ್ಲ ನಾಯಕರು ಕೂಡ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರನ್ನ ಭೇಟಿ ಮಾಡಿ ಬೇರೆ ಪ್ರಕರಣಗಳಿದಾವ್ರಿ, ಆ ಪ್ರಕರಣಗಳನ್ನು ಕೂಡ ತನಿಖೆಗೆ ಕೊಡಿ ಅಂತ ಮನವಿ ಮಾಡಿಕೊಳ್ಳುವಂತಹ ಸಾಧ್ಯತೆ ಇದೆ. ಆದರೆ ಇದು ಎಷ್ಟರ ಮಟ್ಟಿಗೆ ಒಂದು ಒತ್ತಡ ಹೇರುವಲ್ಲಿ ಯಶಸ್ವಿ ಆಗತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಯಾಕಂದ್ರೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ಈ ಒಂದು ಒತ್ತಡದ ಬಳಿಕ ಅವರ ಮುಂದಿನ ನಡೆ ಏನಾಗಿರುತ್ತೆ, ಎಲ್ಲ ಪ್ರಕರಣಗಳಿಗೂ ಕೂಡ ಅವರು ಅನುಮತಿ ಕೊಡ್ತಾರಾ, ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಈ ಒಂದು ಹೋರಾಟ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗತ್ತೆ ಅದನ್ನು ಕೂಡ ನಾವು ಕೆಲವೇ ದಿನಗಳಲ್ಲಿ ಕಾದು ನೋಡಬೇಕಾಗತ್ತೆ. ಆದರೆ ಈ ಪ್ರಕರಣ ಇದೆಯಲ್ಲ, ಮುಡಾ ಪ್ರಕರಣ, ಒಂದು ರೀತಿ ಬಿಜೆಪಿ ಹಾಗೂ ಜೆ ಡಿ ಎಸ್ಗೂ ಕೂಡ ಕುತ್ತು ತರಿಸ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಒಂದು ವೇಳೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕಿದ್ದೇ ಆದರೆ ಬಿಜೆಪಿಯ ಅನೇಕ ನಾಯಕರು, ಜೆ ಡಿ ಎಸ್ನ ಅನೇಕ ನಾಯಕರು, ಅದರಲ್ಲೂ ಕುಮಾರಸ್ವಾಮಿಯವರಿಗೆ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಇದೆ. ಅನೇಕ ರಾಜಕೀಯ ಮಜಲುಗಳನ್ನು ಕೂಡ ಈ ಒಂದು ಪ್ರಕರಣ ಪಡೆದುಕೊಳ್ತಾ ಇದೆ. ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಒಂದೊಂದು ಪ್ರಕರಣಗಳು ಕೂಡ ಬೆಳಕಿಗೆ ಬರ್ತಾ ಇದ್ದಾವೆ. ಹೌದಾ, ಆಯಿತು, ಆ ಪ್ರಕರಣವನ್ನು ನಾವು ಕೊಡ್ತೀವಿ, ಈ ಪ್ರಕರಣವನ್ನು ಕೂಡ ತನಿಖೆ ಮಾಡಿಸ್ತೀವಿ. ಮತ್ತೊಂದೆಡೆ ಕೋವಿಡ್ ಹಗರಣ ಏನಾಗಿತ್ತು ಅದನ್ನು ಕೂಡ ಬೆಳಕಿಗೆ ತರೋದಕ್ಕೆ ಅಂತ congress ಸರ್ಕಾರ ಮುಂದಾಗ್ತಾ ಇದೆ, congress ನ ನಾಯಕರು ಮುಂದಾಗ್ತಾ ಇದ್ದಾರೆ. ಹೀಗಾಗಿ ಒಂದೊಂದಾಗಿ ಈಗ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ.